Once you start playing higher level cricket, you need to be more accurate with your practice, what should be done so that the performance comes out well. I mean, the execution part, obviously, it's still in the learning phase. I would say the planning is very important and execution will happen with the
ಶ್ರೇಯಾಂಕಾ ಪಾಟೀಲ್. ಕೋಟ್ಯಾಂತರ ಹುಡುಗರ ಹೃದಯ ಕದ್ದು ನ್ಯಾಷನಲ್ ಕ್ರಶ್ ಆದ ಆರ್‌ಸಿಬಿ ಪ್ಲೇಯರ್ ಶ್ರೇಯಾಂಕಾ ಪಾಟೀಲ್. ಆರ್‌ಸಿಬಿ, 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 ಹೀಗೆ ಕನ್ನಡಿಗರ ಕಣಕಣದಲ್ಲೂ ಆರ್‌ಸಿಬಿ ಅನ್ನೋ ಪದ ಈಗ ಬೆರೆತು ಹೋಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನು ಕನ್ನಡಿಗರು ಪ್ರತಿ ಹಂತದಲ್ಲೂ ಪ್ರೀತಿ ಮಾಡುತ್ತಾರೆ. ಸೋಲು ಮತ್ತು ಗೆಲುವಿನ ಸಮಯದಲ್ಲಿ ಆರ್‌ಸಿಬಿ ಪರವಾಗಿ ಕನ್ನಡಿಗರು ಗಟ್ಟಿಯಾಗಿ ನಿಂತಿದ್ದಾರೆ. ಹೀಗಿದ್ದಾಗಲೇ ಡಬ್ಲ್ಯೂಪಿಎಲ್ ಅಂದ್ರೆ ವುಮೆನ್ಸ್ ಪ್ರೀಮಿಯರ್ ಲೀಗ್ ಭರ್ಜರಿ ಹವಾ ಎಬ್ಬಿಸಿದೆ. ಅದರಲ್ಲೂ ಕನ್ನಡತಿ ಹಾಗೂ ಆರ್‌ಸಿಬಿ ತಂಡದ ಮಹಿಳಾ ಆಟಗಾರ್ತಿ ಶ್ರೇಯಾಂಕಾ ಪಾಟೀಲ್ ನ್ಯಾಷನಲ್ ಕ್ರಶ್ ಆಗಿಬಿಟ್ಟಿದ್ದಾರೆ. ಐಪಿಎಲ್ ಟೂರ್ನಿ ಭಾರತೀಯರ ಭಾವನೆ ಜೊತೆ ಬೆರೆತು ಹೋಗಿದೆ. ಹೀಗಾಗಿಯೇ ಐಪಿಎಲ್ ಶುರುವಾಯಿತು ಅಂದರೆ ಅಭಿಮಾನಿಗಳು ಉಸಿರು ಬಿಗಿ ಹಿಡಿದು ಎಲ್ಲ ಪಂದ್ಯಕ್ಕೂ ಕಾಯುತ್ತಾರೆ. ಈಗಲೂ ಅಷ್ಟೇ, ಅಭಿಮಾನಿಗಳು ಆರ್‌ಸಿಬಿ ಪರ ನಿಂತು ಸಪೋರ್ಟ್ ಮಾಡುತ್ತಿದ್ದಾರೆ. ಆದರೆ ಈ ಬಾರಿ ಫ್ಯಾನ್ಸ್ ಬೆಂಬಲ ನೀಡುತ್ತಿರುವುದು ಡಬ್ಲ್ಯೂಪಿಎಲ್ ಅಂದ್ರೆ ವುಮನ್ಸ್ ಪ್ರೀಮಿಯರ್ ಲೀಗ್ನ ಆರ್‌ಸಿಬಿ ಮಹಿಳಾ ತಂಡಕ್ಕೆ. ಹೀಗಿದ್ದಾಗ ಆರ್‌ಸಿಬಿ ತಂಡದ ಅತ್ಯುತ್ತಮ ಆಟಗಾರ್ತಿ ಮತ್ತು ಕನ್ನಡತಿ ಶ್ರೇಯಾಂಕಾ ಪಾಟೀಲ್ಗೆ ಕೋಟಿ ಕೋಟಿ ಅಭಿಮಾನಿಗಳು ಹುಟ್ಟಿಕೊಂಡಿದ್ದಾರೆ. ಕನ್ನಡಿಗರ ಹೆಮ್ಮೆಯ ತಂಡ ಆರ್‌ಸಿಬಿ ಒಂದು ಬಾರಿಯೂ ಕಪ್ ಗೆದ್ದಿಲ್ಲ. ಆದರೂ ಫ್ಯಾನ್ಸ್ ಮಾತ್ರ ಆರ್‌ಸಿಬಿ ತಂಡವನ್ನು ಬಿಟ್ಟುಕೊಡದೆ ಹಲವು ವರ್ಷಗಳ ಕಾಲ ಆರ್‌ಸಿಬಿ ತಂಡದ ಪರ ನಿಂತಿದ್ದಾರೆ. ಇದೀಗ ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲಿ ಕೂಡ ಆರ್‌ಸಿಬಿ ತಂಡವನ್ನು ಕನ್ನಡಿಗರು ಬೆಂಬಲಿಸುತ್ತಿದ್ದಾರೆ. ಅದೇ ರೀತಿ ಶ್ರೇಯಾಂಕಾ ಪಾಟೀಲ್ ಅವರ ಆಟಕ್ಕೆ ಕೂಡ ಕನ್ನಡಿಗರು ಫಿದಾ ಆಗಿದ್ದು, ಎಲ್ಲೆಲ್ಲೂ ಶ್ರೇಯಾಂಕಾ ಪಾಟೀಲ್ ಹೆಸರು ಪ್ರತಿಧ್ವನಿಸಿ ಸಪೋರ್ಟ್ ಬಲು ಜೋರಾಗಿದೆ. ಅದೇ ರೀತಿ ಇದೀಗ ಶ್ರೇಯಾಂಕಾ ಪಾಟೀಲ್ ಅವರ ಆಟಕ್ಕೆ ಕೂಡ ಕನ್ನಡಿಗರು ಫಿದಾ ಆಗಿದ್ದು, ಎಲ್ಲೆಲ್ಲೂ ಶ್ರೇಯಾಂಕಾ ಪಾಟೀಲ್ ಹೆಸರು ಪ್ರತಿಧ್ವನಿಸಿ ಸಪೋರ್ಟ್ ಬಲು ಜೋರಾಗಿದೆ. ಹಾಗೆ ಶ್ರೇಯಾಂಕಾ ಪಾಟೀಲ್ ಅವರನ್ನು ಅಭಿಮಾನಿಗಳು ಸಖತ್ ಇಷ್ಟಪಡುತ್ತಿದ್ದಾರೆ. ಬನ್ನಿ, ಶ್ರೇಯಾಂಕಾ ಪಾಟೀಲ್ ಅವರ ಬಗ್ಗೆ ತಿಳಿಯೋಣ. ಜುಲೈ 31, 2002ರಂದು ಜನಿಸಿದ ಶ್ರೇಯಾಂಕಾ ಪಾಟೀಲ್ ಅವರು ಕರ್ನಾಟಕದ ಬೆಂಗಳೂರಿನವರು, ಮೇಲಾಗಿ ಉತ್ತರ ಕರ್ನಾಟಕ ಭಾಗದವರು. ಅವರು ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸುತ್ತಾರೆ ಮತ್ತು ಕರ್ನಾಟಕದ 16 ವರ್ಷದೊಳಗಿನ ತಂಡಕ್ಕಾಗಿ ಆಡುವ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಶ್ರೇಯಾಂಕಾ ಬಲಗೈ ಬ್ಯಾಟರ್ ಮತ್ತು ಬಲಗೈ ಮಧ್ಯಮ ವೇಗಿ. ಅವರು ಮಹಿಳಾ ಹಿರಿಯರ ಏಕದಿನ ಟ್ರೋಫಿ 2022-23ನ್ನು ಪಂದ್ಯಾವಳಿಯ ಎರಡನೇ ಅತಿ ಹೆಚ್ಚು ವಿಕೆಟ್ ಟೇಕರ್ ಆಗಿ ಮುಗಿಸಿದರು. ಆಕೆಯ ಕ್ರಿಕೆಟ್ ಪ್ರಯಾಣವು ಇಂಡಿಯನ್ ಪ್ರೀಮಿಯರ್ ಲೀಗ್ ಅನ್ನು ನೋಡುವ ಮೂಲಕ ಮತ್ತು ಆರ್ಸಿಬಿಯ ನಿಷ್ಠಾವಂತ ಅಭಿಮಾನಿಯಾಗುವುದರ ಮೂಲಕ ಸ್ಫೂರ್ತಿ ಪಡೆದಿದೆ.
10 ವರ್ಷಗಳ ನಂತರ ಯುವ ಶ್ರೇಯಾಂಕಾ ಅವರನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಚೊಚ್ಚಲ ಡಬ್ಲ್ಯೂಪಿಎಲ್ ಹರಾಜಿನಲ್ಲಿ 10 ಲಕ್ಷ ರೂಪಾಯಿಗಳಿಗೆ ಆಯ್ಕೆ ಮಾಡಿತು. ತನ್ನ ಅವಕಾಶಗಳನ್ನು ಹೆಚ್ಚು ಬಳಸಿಕೊಳ್ಳುವ ಗುರಿಯನ್ನು ಹೊಂದಿರುವ ಶ್ರೇಯಾಂಕಾಗೆ ಸ್ಟಾರ್ ಸ್ಟಡ್ ಆರ್ಸಿಬಿ ಲೈನಪ್ನಲ್ಲಿ ಕಾಣಿಸಿಕೊಳ್ಳುವುದು ಕನಸು ನನಸಾಗುವ ಕ್ಷಣವಾಗಿದೆ. ಧನ್ಯವಾದಗಳು.